ಜಮ್ಮು ಮತ್ತು Kashmir ದ anantnag ಜಿಲ್ಲೆಯ ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ನಂತರ ಭಾರತ ವಿಶ್ವಕ್ಕೆ ಸ್ಪಷ್ಟ ಸಂದೇಶವನ್ನ ಕೊಟ್ಟಿದೆ. Pakistan ದಲ್ಲಿರುವ ಉಗ್ರರ ಶಿಬಿರಗಳನ್ನ ಬಿಡುವುದಿಲ್ಲ ಅಂತ ಹೇಳಿದೆ. ಈ ಸಲ ಭಾರತ ತಳಮಟ್ಟದಲ್ಲಿ ತನ್ನ ದಾಳಿಯನ್ನ ಮಾಡಲಿಲ್ಲ, ಬದಲಿಗೆ ತನ್ನ ತಂತ್ರವನ್ನೇ ಚೇಂಜ್ ಮಾಡಿ ಹಾವಿನ ತಲೆಯನ್ನೇ ಗುರಿ ಮಾಡಿಕೊಳ್ತು. ಇದರ ಉದ್ದೇಶ ಸ್ಪಷ್ಟವಾಗಿತ್ತು. ಭಯೋತ್ಪಾದನೆ ನಿರ್ಮೂಲನೆ ಮಾಡಬೇಕು ಅಂತಂದ್ರೆ ಮೊದಲು ಮಾಸ್ಟರ್ ಮೈಂಡ್ಗಳ ಮೇಲೆ ದಾಳಿ ನಡೆಸಬೇಕು ಅನ್ನೋದು. ಭಾರತದ ಭದ್ರತಾ ಪಡೆಗಳು ಸೂಕ್ಷ್ಮವಾಗಿ ತಮ್ಮ ಕಾರ್ಯತಂತ್ರವನ್ನ ಜಾರಿಗೊಳಿಸಿದ್ವು. ಆಪರೇಷನ್ ಸಿಂಧೂರ್ ಹೆಸರಲ್ಲಿ ನಡೆಸಿದ ವ್ಯವಸ್ಥಿತ ಪ್ಲಾನಿಂಗ್ ದಾಳಿ Pakistan ದ ಯುದ್ಧದ ತಯಾರಿಗೆ ಸರಿಯಾದ ಹೊಡೆತ ಕೊಡ್ತು. Pakistan ಕ್ಕಿದು ರಾಜತಾಂತ್ರಿಕವಾಗಿ ಹಿನ್ನಡೆಯನ್ನ ಉಂಟು ಮಾಡ್ತು. ರಕ್ಷಣಾ ವಲಯದ ದೃಷ್ಟಿಯಲ್ಲಿಯೂ ಹೊಡೆತ ಕೊಡ್ತು. ಹಾಗೆ ತತ್ಕ್ಷಣವಾಗಿ ದಾಳಿಗಳನ್ನ ನಿಲ್ಲಿಸೋದ್ರ ಬಗ್ಗೆ ಯೋಚನೆ ಮಾಡೋ ಹಾಗೆ ಮಾಡ್ತು. ಇದು ಕೇವಲ ಪ್ರತೀಕಾರವಾಗಿರಲಿಲ್ಲ, ಪೂರ್ವ ನಿಯೋಜಿತ ತಂತ್ರವಾಗಿತ್ತು. ಏಪ್ರಿಲ್ 22ನೇ ತಾರೀಕು ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿಯ ನಂತರ ಭಾರತ ನಡೆಸಿದ ತಳಮಟ್ಟದ ಅಧ್ಯಯನ ಕಾರ್ಯಾಚರಣೆ ಜೊತೆಗೆ ಮೇ 9ನೇ ತಾರೀಕು 26 ಭಾರತದ ಸ್ಥಳಗಳನ್ನು ಗುರಿ ಮಾಡಿಕೊಂಡು Pakistan ನಡೆಸಿದ ಡ್ರೋನ್ ದಾಳಿಯನ್ನ ವ್ಯವಸ್ಥಿತವಾಗಿ ತಡೆಯಲಾಯಿತು. ಭಾರತದ ಪ್ರತಿಕ್ರಿಯೆ ಹಠಾತ್ ದಾಳಿಯಾಗಿರಲಿಲ್ಲ, ಇದು ಹಲವು ಲೆಕ್ಕಾಚಾರದ ಪ್ಲಾನಿಂಗ್ ಆಗಿತ್ತು. ಅನೇಕ ಆಯಾಮದಲ್ಲಿ ಚರ್ಚೆ ಮಾಡಿದ ಮೇಲೆ ಜೊತೆಗೆ ಸಮಯಕ್ಕೆ ಸರಿಯಾಗಿ ನಡೆಸಿದ ದಾಳಿಯಾಯಿತು. ಮೇ 10ನೇ ತಾರೀಕು ತಡರಾತ್ರಿ 90 ನಿಮಿಷಗಳ ಕಾಲ ನಿಖರವಾದ ಯೋಜನೆಯೊಂದಿಗೆ Pakistan ದ ವಾಯುನೆಲೆಯ 11 ಪ್ರದೇಶಗಳ ಮೇಲೆ ದಾಳಿ ಮಾಡಲಾಯಿತು. ಇದು ಶತ್ರುಗಳಿಗೆ ಅವರ ಪ್ರದೇಶದ ಆಳಕ್ಕೆ ನಡೆದು ನಡೆಸಿದ ದಾಳಿಯಾಗಿತ್ತು. ಕೆಲವು ಗಂಟೆಗಳ ನಂತರ ನಡೆಯಬೇಕಾದ ಕಾರ್ಯಾಚರಣೆಗೆ ವೇದಿಕೆಯಾಯಿತು. ಹೀಗಾಗಿ ಇದು ಕೇವಲ ಪ್ರತೀಕಾರದ ದಾಳಿಯಾಗಿರಲಿಲ್ಲ, Pakistan ದ ವಾಯುದಾಳಿಯನ್ನ ಛಿದ್ರಗೊಳಿಸುವ, ಅದು ಯುದ್ಧ ಮಾಡೋದನ್ನ ತಡೆಯೋ ರಕ್ಷಣಾತ್ಮಕ ತಂತ್ರವಾಗಿತ್ತು. Pakistan ವಾಯುಪಡೆಯ ಬೆನ್ನೆಲುಬು ಮುರಿಯೋದು, ಹಾಗೆ ಅದರಲ್ಲಿ ಪ್ರಮುಖ ಗುರಿಗಳಲ್ಲಿ Pakistan ವಾಯುಪಡೆಯ ಕೆಲವು ಪ್ರಮುಖ ಸ್ಥಳಗಳು ಕೂಡ ಸೇರ್ಕೊಂಡಿವೆ. ನೂರ್ ಖಾನ್ ಏರ್ಬೇಸ್, ಇದು ಮಿಲಿಟರಿ ಸಂಚಾರದ VIP hub. Pakistan ದ ಜನರಲ್ ಹೆಡ್ ಕ್ವಾರ್ಟರ್ ಸಮೀಪನೇ ಇರೋದು. ಇದರ ಮೇಲಿನ ದಾಳಿ ಸಂಯೋಜನೆಯನ್ನ ಕಡಿತಗೊಳಿಸೋ ಮಾದರಿಯಲ್ಲೇ ನಡೀತು. ಇನ್ನು ಸರಗೋದ, ಇದು Pakistan ದ ಅಣ್ವಸ್ತ್ರ ವಿತರಣಾ ವೇದಿಕೆಗಳ ಮೂಲ. ಎಲಿಟ್ ಕಾಂಬ್ಯಾಟ್ ಕಮಾಂಡರ್ಸ್ ಶಾಲೆ ಕೂಡ ಇಲ್ಲಿದೆ. ಇದರ ನಾಶ ದೇಶವನ್ನ ಗೊಂದಲಕ್ಕೆ ತಳ್ತು. ಜೊತೆಗೆ Pakistan ದ ವಾಯುಪಡೆಯನ್ನ ಅಂಧಕಾರಕ್ಕೆ ದೂಡ್ತು. ರಫೀಕಿ, ಮುರೀದ್, ಸಿಯಾಲ್ಕೋಟ್, ಸ್ಕ್ವಾಡು, ಜೇಕೋಬಾಬಾದ್, ಸುಕ್ಕರ್, ಪಾಸ್ರೂರ್, ಚುನಿಯನ್ ಮತ್ತು ಭೋಲಾರಿ ಇವುಗಳೆಲ್ಲ ಒಟ್ಟಾಗಿ Pakistan ದ F-16 ವಿಮಾನಗಳು, JF-17 Thunders, ಮಿರೇಜ್ಗಳು ಮತ್ತು ಎಲೆಕ್ಟ್ರಾನಿಕ್ ಯುದ್ಧ ಘಟಕಗಳನ್ನು ಹೊಂದಿವೆ. ಇವುಗಳ ಮೇಲಿನ ದಾಳಿ Pakistan ದ ವಾಯುಪಡೆಯ ದಾಳಿಯ ಬಹುತೇಕ ಅಂಶಗಳನ್ನ ಮೂಲದಲ್ಲೇ ತಡೆಯೋ ಹಾಗೆ ಮಾಡಿತು. ಈ ದಾಳಿಗಳು ವಾಯುಪಡೆಯ ಸ್ಕ್ವಾಡ್ರನ್, ಡ್ರೋನ್ ತಾಣಗಳು, ರಡಾರ್ ಜಾಲಗಳನ್ನು ಮತ್ತು ಯುದ್ಧಕ್ಕೆ ಸಿದ್ಧವಾದ ವಿಮಾನಗಳನ್ನು ನಿಷ್ಕ್ರಿಯಗೊಳಿಸಿತು. ಒಂದು ರಾತ್ರಿಯಲ್ಲಿಯೇ Pakistan ದ ವಾಯುಪಡೆಯ ಬಲವನ್ನ ಕುಗ್ಗಿಸಿತು. ಇನ್ನು ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯ ಮುಂದಿನ ಹಂತವಾಗಿ ಕೆಲವೇ ಗಂಟೆಗಳ ನಂತರ ಭಾರತ ನಿಖರವಾಗಿ 1:04ಕ್ಕೆ ಶುರು ಮಾಡಿತು. ಅಂದ್ರೆ ರಾತ್ರಿ 1:04ಕ್ಕೆ ಶುರು ಮಾಡಿದ್ದು. Pakistan ಮತ್ತು ಪಾಕ್ ಆಕ್ರಮಿತ Kashmir ಗಳಲ್ಲಿ 9 ಸ್ಥಳಗಳನ್ನು ಟಾರ್ಗೆಟ್ ಮಾಡಿಕೊಳ್ತು. ಇವುಗಳಲ್ಲಿ ಬಹಾವಲ್ಪುರ್ ಮತ್ತು ಮುರಿದ್ಕೆಯಲ್ಲಿನ ಭಯೋತ್ಪಾದನಾ ಕೇಂದ್ರಗಳು ಸೇರಿದ್ವು. ಜೈಷ್ ಎ ಮೊಹಮ್ಮದ್ ಮತ್ತು ಲಷ್ಕರ್ ಎ ತೊಯ್ಬಾ ಅನ್ನೋ ಸಂಘಟನೆಗಳ ಮುಖ್ಯಸ್ಥರು ಕಳೆದ 3 ದಶಕಗಳಲ್ಲಿ ಭಾರತದ ಭೂಮಿಯಲ್ಲಿ ನಡೆಸಿದ ಮಾರಕ ದಾಳಿಗಳ ಸಂಚನ್ನ ಈ ಜಾಗದಲ್ಲೇ ಪ್ಲಾನ್ ಮಾಡಿದ್ರು. ಭಾರತ ಈ ಸ್ಥಳಗಳನ್ನ ಸರಿಯಾದ ಲೆಕ್ಕಾಚಾರದ ಮೇಲೆಯೇ ಆಯ್ಕೆ ಮಾಡಲಾಗಿತ್ತು. ಈ 9 ಸ್ಥಳಗಳು ಕೂಡ ಉಗ್ರರಿಗೆ ಮೂಲ ಸೌಲಭ್ಯ ಒದಗಿಸೋ, ತರಬೇತಿ ನೀಡುವ, ಭಾರತೀಯ ಆಸ್ತಿಗಳ ಮೇಲೆ ದಾಳಿ ಮಾಡುವ ಸ್ಥಳಗಳಾಗಿದ್ವು. 25 ನಿಮಿಷಗಳ ನಿಖರವಾದ ದಾಳಿ ದೊಡ್ಡ ಸಂದೇಶವನ್ನ ಕಳಿಸ್ತು. ಭಾರತ ಕೇವಲ ಪ್ರತಿಕ್ರಿಯಿಸ್ತಾ ಇಲ್ಲ, ಅದು Pakistan ದ ಭಯೋತ್ಪಾದಕರ ರಫ್ತು ಕಾರ್ಯವನ್ನ ವ್ಯವಸ್ಥಿತವಾಗಿ ಅಸ್ತವ್ಯಸ್ತಗೊಳಿಸ್ತಾ ಇದೆ ಅನ್ನೋದನ್ನ ಸಾರಿ ಹೇಳ್ತು. ಸ್ವದೇಶಿ ನಿರ್ಮಿತವಾದ ಆಕಾಶ್ ತೀರ್ ಭಾರತದ ಮಿಲಿಟರಿ ಶಸ್ತ್ರಾಗಾರಕ್ಕೆ ಹೊಸ ಶಕ್ತಿಯನ್ನ ತುಂಬಿದೆ. ಆಕಾಶ್ ತೀರ್ ಪರಿಣಾಮಕಾರಿ ರಿಯಲ್ ಟೈಮ್ ಟಾರ್ಗೆಟ್ಗಳನ್ನು ತಲುಪಬಲ್ಲ ಸಾಧನಾ ವ್ಯವಸ್ಥೆ. ಈ ಸಾಧನವನ್ನ ಭಾರತದ DRDO, BEL ಸೇರ್ಕೊಂಡು ಅಭಿವೃದ್ಧಿ ಮಾಡಿದ್ದು, ಇಸ್ರೋ ನಾವಿಕ್ ಚಾಲಿತ ನಿಖರ ಮಾರ್ಗದರ್ಶನ, ಉಪಗ್ರಹ ಸಂಪರ್ಕಿತ ಸ್ವಾಯತ್ತತೆಯ ನೆರವು ಕೊಟ್ಟಿದೆ. ಡ್ರೋನ್ಗಳನ್ನು ಬಳಸಿಕೊಂಡು ವಾಯು ಪ್ರದೇಶದ ನಿಯಂತ್ರಿತ ಮತ್ತು ನಿಖರ ದಾಳಿಗಳನ್ನು ಇದು ಸಾಧಿಸುತ್ತೆ. ಆಪರೇಷನ್ ಸಿಂಧೂರ್ ಕಾರ್ಯಾಚರಣೆಯಲ್ಲಿ ಆಕಾಶ್ ತೀರ್ ಸಾಮರ್ಥ್ಯ ಅನಾವರಣವಾಯಿತು. ಭಾರತದ ಯುದ್ಧದ ಇತಿಹಾಸದಲ್ಲಿ ಹೊಸ ಕ್ಷಣಕ್ಕೂ ಸಾಕ್ಷಿಯಾಯಿತು. ಇದೇ ಮೊದಲ ಬಾರಿಗೆ ಪಶ್ಚಿಮೇತರ ರಾಷ್ಟ್ರ ಸಂಪೂರ್ಣ ಸ್ವದೇಶಿ ಸಮನ್ವತೆಯ ಕೃತಕ ಬುದ್ಧಿಮತ್ತೆಯ ಸಹಾಯವಿರೋ ಉಪಗ್ರಹ ಸಂಬಂಧಿತ ಸಾಧನದ ಶಕ್ತಿಯನ್ನ ಪ್ರದರ್ಶಿಸಿತು. ಇದು ಯುದ್ಧ ಕಾರ್ಯಾಚರಣೆಗಳ ಭವಿಷ್ಯವನ್ನ ಮತ್ತೆ ವ್ಯಾಖ್ಯಾನಿಸಿತು. AI ಆಧಾರಿತ ತಂತ್ರಜ್ಞಾನದ ಸಹಾಯ ಇರೋ ಇದು ಭವಿಷ್ಯದಲ್ಲಿ ಯುದ್ಧ ಭೂಮಿಯನ್ನ ಹೇಗೆ ರೂಪಿಸುತ್ತೆ ಅನ್ನೋದನ್ನ ತೋರಿಸ್ತು. ಇಸ್ರೋ ಉಪಗ್ರಹ ಜಾಲದ ಸಹಾಯ ಮತ್ತು AI ಆಧಾರಿತ ತಂತ್ರಜ್ಞಾನ ಬಳಕೆ ಮಾಡಿಕೊಂಡು ಆಕಾಶ್ ತೀರ್ ಬಹು ಪದರದ ರಕ್ಷಣಾ ಮತ್ತು ದಾಳಿಯ ಕಮಾಂಡ್ ವ್ಯವಸ್ಥೆಯಾಗಿ ಕೆಲಸ ಮಾಡುತ್ತೆ. ಇದು ರಿಯಲ್ ಟೈಮ್ ಉಪಗ್ರಹ ಚಿತ್ರಗಳು, ನ್ಯಾವಿಗೇಷನ್ ಮತ್ತು ಸ್ವಾಯತ್ತ ಡ್ರೋನ್ಗಳನ್ನು ಬಳಸಿಕೊಂಡು ವಾಯುಪಡೆಯ ಬೆದರಿಕೆಗಳನ್ನು ಗುರಿ ಮಾಡಿಕೊಂಡು ನಿಖರವಾಗಿ ನಿಷ್ಕ್ರಿಯ ಮಾಡುತ್ತೆ. ಇದರಿಂದ ಭಾರತದ ಸೈನಿಕ ಕಾರ್ಯಾಚರಣೆಯ ಶಕ್ತಿ ಹೆಚ್ಚಾಗಿದೆ. ಆಕಾಶ್ ತೀರ್ ಉದಯ ಆಪರೇಷನ್ ಸಿಂಧೂರ್ನಲ್ಲಿ ಭಾರತದ ಪ್ರತಿಕ್ರಿಯೆಗೆ ಕೇವಲ ಆಕ್ರಮಣದ ಪ್ರತಿಕ್ರಿಯೆ ಆಗಿರಲಿಲ್ಲ.
ಭಾರತದ ತಂತ್ರಜ್ಞಾನ ಸಾಮರ್ಥ್ಯದ ಪ್ರದರ್ಶನವಾಗಿತ್ತು. ಪ್ರತಿಸ್ಪರ್ಧಿಗಳಿಗೆ ಸ್ಪಷ್ಟ ಸಂದೇಶವನ್ನ ಕಳಿಸಿದೆ. ಭಾರತದ ಸೈನಿಕ ಸಾಮರ್ಥ್ಯಗಳು ಭವಿಷ್ಯದಲ್ಲಿ ಹೇಗಿರುತ್ತೆ ಅನ್ನೋದರ ಮುನ್ಸೂಚನೆ ಕೂಡ ಇದು. ಭಾರತೀಯ ಸೇನೆಯ ಪ್ರತಿಕ್ರಿಯೆ ಐತಿಹಾಸಿಕವಾಗಿದ್ದು ಹೇಗೆ ಅನ್ನೋದನ್ನ ಹೇಳೋದಾದ್ರೆ, ಈ ದಾಳಿಯ ಉದ್ದೇಶ Pakistan ದ ಭೌತಿಕ ಸಾಮರ್ಥ್ಯಗಳನ್ನ ನಾಶ ಮಾಡೋದು, ಅದರ ನಾಯಕತ್ವವನ್ನ ಮಾನಸಿಕವಾಗಿ ನಿಷ್ಕ್ರಿಯಗೊಳಿಸೋದಾಗಿತ್ತು. ನೂರ್ ಖಾನ್ ಏರ್ ಬೇಸ್ ಮೇಲೆ ದಾಳಿ ಮಾಡುವ ಮೂಲಕ ಭಾರತ ಇಸ್ಲಾಮಾಬಾದ್ನ ಹತ್ತಿರಕ್ಕೆ ಹೊಡೆದು Pakistan ದ ಸೈನಿಕ ಮತ್ತು ರಾಜಕೀಯದ ಆತ್ಮವಿಶ್ವಾಸವನ್ನ ಕುಗ್ಗಿಸ್ತು. ಸ್ಕಾರ್ಡ್ ಮೇಲಿನ ದಾಳಿ ಮೂಲಕ ಭಾರತ ಗಿಲ್ಗಿತ್ ಬಾಲ್ಟಿಸ್ತಾನದಲ್ಲಿ ಅಂತರವನ್ನ ಮೂಡಿಸ್ತು. ರಡಾರ್ ಮೂಲ ಸೌಕರ್ಯವನ್ನ ನಿಷ್ಕ್ರಿಯಗೊಳಿಸೋ ಮೂಲಕ ಭಾರತ Pakistan ದ ನೆಲದಲ್ಲಿಯೇ ಅದರ ಆಕಾಶವನ್ನ ಕತ್ತಲೆಗೆ ನೂಕ್ತು. ಭಾರತ ನಡೆಸಿರೋದು ಸಾಮಾನ್ಯವಾದ ವಾಯುದಾಳಿ ಅಲ್ಲ. ಇದು ಭಾರತೀಯ ವಾಯುಪಡೆಯ, ಗುಪ್ತಚರ ಸಂಸ್ಥೆಗಳ ಮತ್ತು ತಂತ್ರಜ್ಞಾನದ ನಡುವಿನ ಅಪ್ರತಿಮ ಸಮನ್ವಯದ ಪ್ರದರ್ಶನವಾಗಿತ್ತು. ದಾಳಿ ಮಾಡಿದ ಪ್ರತಿಯೊಂದು ಗುರಿಯೂ ಕೇವಲ ಸಂಕೇತಿಕವಾಗಿರಲಿಲ್ಲ, ತಂತ್ರಜ್ಞಾನದ ಪರಿಣಾಮಗಳ ಶಕ್ತಿಯನ್ನ ಹೇಳ್ತಾ ಇತ್ತು. ಸೊ Pakistan ದೀರ್ಘಕಾಲದಿಂದ ಅಣ್ವಸ್ತ್ರವನ್ನ ಮುಂದಿಟ್ಕೊಂಡು ಭಾರತೀಯ ಪ್ರತೀಕಾರವನ್ನ ತಡೆಯೋದಕ್ಕೆ ಪ್ರಯತ್ನ ಪಡ್ತಾ ಇತ್ತು. ಈ ಸಿದ್ಧಾಂತವನ್ನ ಈಗ ಸಂಪೂರ್ಣವಾಗಿ ಉಲ್ಟಂ ಪಲ್ಟ ಮಾಡಾಯ್ತು. ಭಾರತದ ದಾಳಿಗಳು Pakistan ದ ಬೆದರಿಕೆಗಳನ್ನ ಬಯಲಿಗೆ ತಂತು. ಒಂದಾದ ಮೇಲೆ ಒಂದು ವಾಯುನೆಲೆ ಮೇಲೆ ದಾಳಿ ಮಾಡಿ ಇಸ್ಲಾಮಾಬಾದ್ನ ಅಂದಾಜು ಲೆಕ್ಕಾಚಾರ ರೇಖೆಗಳೇ ಮಾಯವಾಗೋ ಹಾಗೆ ಮಾಡ್ತು. Pakistan ದ ಡಿಜಿಎಂಒ ಭಾರತವನ್ನ ಸಂಪರ್ಕಿಸಿ ಯುದ್ಧ ವಿರಾಮವನ್ನ ಕೇಳಿದ್ರು. ಹಿಂಬಾಗಿಲ ಮೂಲಕ ಸೇನಾ ಮುಖ್ಯಸ್ಥ general Asim Munir America, Saudi Arabia ಮತ್ತು ಚೀನಾವನ್ನ ಮಧ್ಯಸ್ಥಿಕೆಗೆ ಕರೆತರೋದಕ್ಕೆ ಟ್ರೈ ಮಾಡಿದ್ರು. ಆದರೆ ಭಾರತ ಇದ್ಯಾವುದನ್ನೂ ಮುಗಿಸಿಲ್ಲ. ಭಾರತ ಯಾವುದೇ ಮಾರ್ಗದ ಮೂಲಕ ರಾಜತಾಂತ್ರಿಕ ಮಾತುಕತೆಯಲ್ಲಿ ತೊಡಗಿಸಿಕೊಳ್ಳೋದಕ್ಕೆ ನಿರಾಕರಿಸ್ತು. ಶಿಷ್ಟಾಚಾರಕ್ಕೆ ದೃಢವಾಗಿ ಉಳಿದುಕೊಳ್ತು. ತನ್ನ ಸಶಸ್ತ್ರ ಪಡೆಗಳು ಹೆಚ್ಚಿನ ದಾಳಿಗೆ ರೆಡಿಯಾಗಿದೆ ಅನ್ನೋ ಸಂದೇಶವನ್ನ ಕಳಿಸ್ತು. ಅಂತಿಮವಾಗಿ Pakistan ಕ್ಕೆ ಅವಮಾನವಾಯಿತು. ಅದರ ತಂತ್ರಜ್ಞಾನ, ಜ್ಞಾನ ಆಳ ಎಷ್ಟು ಅನ್ನೋದು ರಿವೀಲ್ ಆಯಿತು. ಜಿಹಾದಿ ಗುಂಪುಗಳ ಮೇಲಿನ ಅವರ ಅವಲಂಬನೆ ಬಹಿರಂಗವಾಯಿತು. ಸಂಪೂರ್ಣ ನಾಶವಾಗುವ ಅಪಾಯವನ್ನ ಎದುರಿಸೋ ಬದಲು ಶಾಂತಿ ಒಪ್ಪಂದಕ್ಕಾಗಿ ಬೇಡಿಕೊಳ್ಳೋ ನಿರ್ಧಾರವನ್ನ ತೆಗೆದುಕೊಳ್ಳಲಾಯಿತು. Pakistan America ಮತ್ತು ನಂತರ ಭಾರತವನ್ನ ಸಂಪರ್ಕಿಸಿದಾಗ ಈ ಸಂದೇಶ ಜಗತ್ತಿಗೆ ಗೊತ್ತಾಯಿತು. ಭಾರತ ಈಗ ದಕ್ಷಿಣ ಏಷ್ಯಾದಲ್ಲಿ ವೇಗವಾಗಿ ಪರಿಣಾಮಗಳನ್ನ ನಿಯಂತ್ರಿಸುತ್ತೆ. ತಪ್ಪು ಲೆಕ್ಕಾಚಾರ ಹೇಗೆ ವಿನಾಶಕ್ಕೆ ಕಾರಣವಾಗುತ್ತೆ ಅನ್ನೋದನ್ನ ತಿಳಿಸುತ್ತೆ. ಆಪರೇಷನ್ ಸಿಂಧೂರ್ ಇನ್ನೂ ಜಾರಿಯಲ್ಲಿದೆ. ಭಾರತದ ಅಧಿಕಾರಿಗಳು ಎಲ್ಲ ಸಂಬಂಧಿಸಿದ ರಾಷ್ಟ್ರಗಳಿಗೆ Pakistan ಗುಂಡು ಹಾರಿಸಿದ್ರೆ ನಾವು ಹಾರಿಸ್ತೀವಿ ಅಂತ ತಿಳಿಸಿದ್ದಾರೆ. ಇದು ಹೊಸದಾದ ಆದರೆ ಸಾಮಾನ್ಯವಾದ ಪ್ರತಿಕ್ರಿಯೆ ಆಗಿರೋದಿಲ್ಲ ಅನ್ನೋ ಮೆಸೇಜ್ ಕೂಡ ಪಾಸಾಗಿದೆ.